ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನೆನ್ನೆಯ ವ್ಲಾಗ್ ಆಗಿರುತ್ತೆ. ನಿನ್ನೆ ನನ್ನ ಮಗನ ಸ್ಕೂಲಲ್ಲಿ ಯೂನಿಫಾರ್ಮ್ ಮೆಜರ್ಮೆಂಟ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಸೈಕಲ್ ತಗೋಬೇಕು ಅಂತ ಇದ್ದ. ಸೊ ಸೈಕಲ್ ಶಾಪಿಗೆ ಹೋದ್ವಿ. ಅವನಿಗೆ ಒಂದು ಸೈಕಲ್ ಸೆಲೆಕ್ಟ್ ಮಾಡ್ಕೊಂಡು ಮನೆಗೆ ಆಟೋದಲ್ಲಿ ತಗೊಂಡು ಹೋದ್ವಿ. ಸೈಕಲ್ ಶಾಪಲ್ಲಿ ವೀಡಿಯೋಸ್ ಮಾಡಬೇಡಿ ಅಂದರು. ಸೊ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಯಾವ ಸೈಕಲ್ ಇಷ್ಟಪಟ್ಟಿದ್ದ ಆ ಸೈಕಲ್ನ ತಗೊಂಡು ಮನೆಗೆ ಬಂದು ರೆಡಿಯಾಗಿ ಇಲ್ಲೇ ನಮ್ಮೂರ ಹತ್ರನೇ ಒಂದು ಹೊಸ ಮನೆ ಗೃಹ ಪ್ರವೇಶ ಇತ್ತು. ಅಲ್ಲಿಗೆ ಹೋಗಿ ಸತ್ಯನಾರಾಯಣ ಸ್ವಾಮಿ ಪೂಜೆದೆಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಮನೆಗೆ ಬಂದಮೇಲೆ ಅವ್ರ ತಾತಂಗೆ ಫೋನ್ ಮಾಡಿ ಬರೋಕ್ಕೆ ಹೇಳಿ ಸೈಕಲಿಗೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು ಈ ಸೈಕಲ್ಲು. ಸೊ ನನ್ನ ವಿಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Sambrama herbal hair oil book ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗಬೇಕು ಅಂತಿದ್ರೆ ಸಂಭ್ರಮ ಹರ್ಬಲ್ ಹೇರ್ ಆಯಿಲ್ನ ಬುಕ್ ಮಾಡ್ಕೊಳ್ಳಿ. ನಮ್ಮೂರ ಹತ್ರನೇ ಆಗಿದ್ದರೆ ಮನೆ ಹತ್ರನೂ ಬಂದು ತಗೊಂಡು ಹೋಗ್ಬೋದು. ನಾನು ನಾನೇ ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ವಿಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವ್ರ ತಾತಂಗೆ ಎಲ್ಲನೂ ಹೇಳ್ತಿದ್ದ, ಹೆಂಗೆ ಹಿಂಗೆ ತಂದ್ವಿ ಸೈಕಲ್ ಎಲ್ಲ ಅಂತ. ಸೊ ಪೂಜೆ ಎಲ್ಲ ಮುಗಿಸಿ ಒಂದು ರೌಂಡ್ ಓಡಿಸ್ತೀನಿ ಓಡಿಸ್ತೀನಿ ಅಂತಿದ್ದ. ಸ್ವಲ್ಪ ದೊಡ್ಡ ಸೈಕಲ್ ಆಗಿರೋದ್ರಿಂದ ಒಂದು ಹೆಲ್ಮೆಟು ತಗೊಂಡು ಬಂದಿದ್ದೆ. ಸರಿ ಅಂತ ಅವನಿಗೆ ಕೊಟ್ಟೆ ಫಸ್ಟು ಪೂಜೆ ಮಾಡು ಅಂತ. ಈ ಥರ ಇದೆ ಸೈಕಲ್ಲು, ಚೆನ್ನಾಗಿದೆ ಸೈಕಲ್ಲು. ಎಲ್ಲ ಕಡೆಗೂ ಕುಂಕುಮ ಇಡು ಇಡು ಅಂತ ಇಡಿಸ್ತಾನೆ ಇದ್ದ. ಸರಿ ಅಂತ ಹೇಳಿ ಇಟ್ಟು ನಿಂಬೆಹಣ್ಣೆಲ್ಲನೂ ಕಟ್ಟಿ ಪೂಜೆ ಮಾಡಿ. ಅವನಿಗೆ ವೆಹಿಕಲ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಂಬೆಹಣ್ಣೆಲ್ಲ ಕಟ್ಟಿ ಪೂಜೆ ಮಾಡ್ತಾ ಮಾಡೋಣ ಅಂತ ಬಂದ. ಇವಾಗ ಅವ್ರ ತಾತಂಗೆ ವಿಡಿಯೋ ಕಾಲಲ್ಲೇ ಎಲ್ಲ ಅವ್ರ ಫ್ರೆಂಡ್ಸಿಗೆಲ್ಲ ತೋರಿಸ್ತಿದ್ರು, ಅದನ್ನು ನೋಡ್ತಾ ನಿಂತಿದ್ದ. ನಗಾಡ್ತಿದ್ದ. ಈ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ. ಸರಿ ಅಂತ ಪೂಜೆ ಎಲ್ಲ ಮುಗಿಸಿ ಓಡಿಸು ಅಂತ ಹೇಳಿ ಓಡಿಸಿದ್ವಿ. ಸಂಜೆ ಆಗಿರೋದ್ರಿಂದ ಸ್ವಲ್ಪ ಲೇ ಬೇಗನೆ ಬಂದ. ಈಗ ವೆಹಿಕಲ್ಸ್ ಜಾಸ್ತಿ ಆದಂಗೆ ಆದಂಗೆ ನಿಲ್ಸೋಕ್ಕೆ ಸಮಸ್ಯೆ ಆಗ್ತೈತೆ. ಇವಾಗ ಅಲ್ಲೊಂದು ಸೈಕಲ್ಲು ಇಲ್ಲೊಂದು ಸೈಕಲ್ಲು, ಅದನ್ನು ತೋಟಕ್ಕೆ ತಗೊಂಡೋಗೋ ತನಕ ಅದೇ ಥರನೇ ಎಲ್ಲ ಆಚೆ ನಿಲ್ಸೋಕ್ಕಾಗಲ್ಲ.
ಪೂಜೆ ಮಾಡಿ ಅವ್ರ ತಾತಂಗೆ ಹೇಳೋದೇ ಆಯ್ತಿತ್ತು, ಹಂಗೆ ತಂದ್ವಿ ಹಿಂಗೆ ತಂದ್ವಿ ಅಂತ. ನಮಗೆ ಭಯ, ಇಷ್ಟು ದೊಡ್ಡ ಸೈಕಲ್ ಅಲ್ವಾ, ಅಕಸ್ಮಾತ್ ಮೇಲಿಂದ ಏನಾದ್ರು ಸ್ವಲ್ಪ ಸ್ಲಿಪ್ ಆಗಿಬಿಟ್ರೆ ಅಂತ. ಸ್ಲೋ ಆಗಿ ಓಡಿಸು, ಸ್ಲೋ ಆಗಿ ಓಡಿಸು ಅಂತ ಹೇಳ್ತಾನೇ ಇರ್ತೀವಿ. ಗೊತ್ತಲ್ಲ ಗಂಡು ಮಕ್ಕಳು ಒಂದು ಸಲ ಗಾಡಿ ಮೇಲೆ ಕೂತ್ಬಿಟ್ರೆ ಮಾತೇ ಕೇಳಲ್ಲ. ನಾನು ಅವನ ಹಿಂದೆಯೇ ಇರಬೇಕು ಈ ಸೈಕಲ್ ಕೊಟ್ಟಾಗ. ಕೆಳಗೆ ತೆಕ್ಕೊಟ್ಟೆ, ಹೆಲ್ಮೆಟೆಲ್ಲ ಹಾಕೊಂಡು ಓಡಿಸ್ತೀನಿ ಓಡ ಅವನಿಗೆ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು, ಓಡಿಸ್ತಾನೆ, ಆದರೆ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು. ಆಮೇಲೆ ಸ್ಟಡಿ ಆಗ್ಬಿಟ್ಟ, ಓಡ್ಸೋಕ್ಕೆ ಶುರು ಮಾಡೇ ಬಿಟ್ಟ. ಇದು ನೆನ್ನೆಯ ಬ್ಲಾಗ್ ಆಗಿತ್ತು. ವಿಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Sambrama herbal hair oil ಚಾನಲ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ Sambrama herbal hair ಆಯಿಲ್ನ ಯಾರ್ಯಾರು ಬುಕ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಈ ಸೈಕಲ್ ನಾನು ಓಡಿಸ್ಬೋದು, ಅಷ್ಟು ದೊಡ್ಡ ಸೈಕಲ್ ಇದೆ. ನಾನು ಒಂದೆರಡು ರೌಂಡ್ ಓಡಿಸ್ದೆ, ಆದರೆ ಅದನ್ನು ವಿಡಿಯೋ ಮಾಡಲಿಲ್ಲ, ನನ್ನ ಮಗ ಮರ್ತೇ ಬಿಟ್ಟ. ನಿಲ್ಲಿಸುವಾಗ ಸ್ವಲ್ಪ ಹಿಂಸೆ ಅನಿಸುತ್ತೆ ಅಷ್ಟೆ. Thank you.